ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತಷ್ಟು ವಿಸ್ತಾರಗೊಳ್ಳಲಿದೆ nammametro. Metro ಪ್ರಯಾಣಿಕರಿಗೆ ಸಿಹಿ ಸುದ್ದಿ ಇದು. ನೂರ ಎಪ್ಪತ್ತೈದು ಕಿಲೋಮೀಟರ್ ಮೆಟ್ರೋ ಜಾಲವನ್ನು ವಿಸ್ತರಣೆ ಮಾಡಬೇಕು ಅನ್ನುವಂಥ ಪ್ಲಾನಿಂಗ್ ಇದೆ B M R C L ಕಡೆಯಿಂದ. ಸೊ ಅಂತರಾಜ್ಯ ಮೆಟ್ರೋ ಬಗ್ಗೆ B M R C L ಅಧಿಕಾರಿಗಳಿಂದ ಚಿಂತನೆ ನಡೀತಾ ಇದೆ. ಸರ್ಜಾಪುರ ಹೆಬ್ಬಾಳ್, ಇನ್ನು ಕೆ ಆರ್ ಪುರಮಿಂದ ಏರ್ಪೋರ್ಟ್ ತನಕ ಪ್ಲಾನಿಂಗ್ ಇದೆ. ಸೊ ಬೊಮ್ಮಸಂದ್ರ ಟು ಹೊಸೂರು ಮಾರ್ಗ ಸಿದ್ಧತೆಗೂ ಕೂಡ ಚಿಂತನೆಯನ್ನು ಮಾಡ್ತಿದ್ದಾರೆ. ಸೊ ಕೇಂದ್ರ ಸರ್ಕಾರದಿಂದ ಚೆನ್ನೈ ಮೆಟ್ರೋಗೆ ಈಗಾಗಲೇ ಸೂಚನೆ ಕೊಡಲಾಗಿದೆ. ಸೊ ಸರ್ಕಾರಕ್ಕೆ ಸಲ್ಲಿಕೆಯಾಗಿ ಸರ್ಕಾರ ಅದರ ಬಗ್ಗೆ ಡಿಸೈಡ್ ಮಾಡಿದ ಬಳಿಕ ಈ ಬಗ್ಗೆ ಪ್ಲಾನಿಂಗ್ ಆಗತ್ತೆ. ಸೊ ಅಂತ ನಮ್ಮ ಮೆಟ್ರೋ ಅಧಿಕಾರಿಯಿಂದ ಸಿಗ್ತಾ ಇರುವಂಥ ಮಾಹಿತಿ. ನೂರ ಎಪ್ಪತ್ತೈದು ಕಿಲೋಮೀಟರ್ವರೆಗೂ ಕೂಡ ವಿಸ್ತರಣೆ ಆಗಬೇಕು ಅನ್ನುವಂಥ ಲೆಕ್ಕಾಚಾರ ಇದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗ ಮತ್ತಷ್ಟು ವಿಸ್ತಾರಗೊಳ್ಳುವಂಥ ಸಾಧ್ಯತೆ ಇದೆ. ಸರ್ಕಾರದಿಂದ ಗ್ರೀನಲ್ಸ್ ಗ್ರೀನ್ ಸಿಗ್ನಲ್ ಸಿಗಬೇಕು. ನೋಡಿ, ಪ್ರಮುಖವಾಗಿ ಅಂತಾರಾಜ್ಯ ಮೆಟ್ರೋ ಬಗ್ಗೆ ಈಗ B M R C L ಅಧಿಕಾರಿಗಳಿಂದ ಚಿಂತನೆ ನಡೀತಾ ಇದೆ. ಪ್ರಮುಖವಾಗಿ ಸರ್ಜಾಪುರ್ ಟು ಹೆಬ್ಬಾಳ ಆಗಬೇಕು, ಆಮೇಲೆ ಕೆ ಆರ್ ಪುರಮಿಂದ ಅಲ್ಲಿ ಹೊಸಕೋಟೆ ಬರುತ್ತೆ, ಆಮೇಲೆ ಮುಂದೆ ಬೇರೆ ಬೇರೆ ಸ್ಟಾಪ್ಗಳು ಬರುತ್ತಲ್ಲ, ಹೊಸಕೋಟೆಯಿಂದ ಏರ್ಪೋರ್ಟ್ ಮಾರ್ಗ ತನಕ ಮಾಡಬೇಕು ಅನ್ನೋಂಥ ಲೆಕ್ಕಾಚಾರ ಇದೆಯಂತೆ. ಪ್ಲಾನಿಂಗ್ ಅಂತೂ ಇದೆ, ಬಟ್ ಸರ್ಕಾರದ ಕಡೆಯಿಂದ ಓಕೆ ಅಂತ ಬರಬೇಕಷ್ಟೆ. ಈಗ ಸರ್ಕಾರ ಆಯಿತು ಮಾಡಿ ಅಂಥೇಳಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆದರೆ ಯಾಕಂದರೆ ಇತ್ತೀಚೆಗೆ ನಿಮಗೆ ಗೊತ್ತಿರುವಂಥ ವಿಚಾರ, ಯಾರು ಕೂಡ ಇತ್ತೀಚೆಗೆ ಕಾರ್ ಬೈಕ್ ಇದ್ದರೂ ಕೂಡ ಅದರಲ್ಲಿ ಓಡಾಟ ಕಡಿಮೆ ಇದೆ. ಮೆಟ್ರೋ ಇದ್ದರೆ ಸಾಕಪ್ಪ ಅನ್ನುವಂಥ ಲೆಕ್ಕಾಚಾರ ಇರುತ್ತೆ ಬೆಂಗಳೂರಿನಲ್ಲಿ. ಹಂಗಾಗಿ ಇದು ಒಳ್ಳೆಯದೇ. ನೂರ ಎಪ್ಪತ್ತೈದು ಕಿಲೋಮೀಟರ್ ಮೆಟ್ರೋ ಜಾಲವನ್ನು ವಿಸ್ತರಣೆ ಮಾಡಬೇಕು ಅಂಥೇಳಿ ಲೆಕ್ಕಾಚಾರ ಇದೆ. ಅದು ಆದರೆ ಒಳ್ಳೆಯದು. ಇಪ್ಪತ್ತೈದು ಅಂತಂದರೆ ಆಗೋದೇ ಒಂದು ಎರಡು ಸಾವಿರದ ಇಪ್ಪತ್ತೆಂಟು ಮೂವತ್ತಕ್ಕೆ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.